ಎಲ್ಲ ಇದ್ದೀರಿ ಮೈಸೂರು ಸಿಟಿನಲ್ಲಿ. ನಮ್ಮ VVಪುರಂ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ಮೇಟ್ಗಳ್ಳಿ, ಹೆಬ್ಬಾಳು, ವಿಜಯನಗರ ಮತ್ತು VVಪುರಂ ಲಾ ಅಂಡ್ ಆರ್ಡ್ರು, ಜೈಲ್ಪುರಂ ಈ ವ್ಯಾಪ್ತಿನಲ್ಲಿ ಏನು ಆಟೋ ಸ್ಟ್ಯಾಂಡ್ಗಳಿದೆ, ಎಲ್ಲ ಆಟೋ ಸ್ಟ್ಯಾಂಡ್ ಡ್ರೈವರ್ಗಳಿಗೂ ಕೂಡ ಒಂದು ಟ್ರಾಫಿಕ್ ಅವೇರ್ನೆಸ್ ಕಾರ್ಯಕ್ರಮ, ಸಂಚಾರ ಅರಿವು ಕಾರ್ಯಕ್ರಮವನ್ನು 28ಕ್ಕೆ ಇಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದು ಬರೀ ಸಂಚಾರಿ ಅರಿವು ಕಾರ್ಯಕ್ರಮ ಅಷ್ಟೇ ಆಗಿರೋದಿಲ್ಲ, ಎಲ್ಲ ಡ್ರೈವರ್ಗಳಿಗೂ ಕೂಡ ನಾವು I test ಮಾಡಿಸೋಣ ಅಂತೇಳಿ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಪ್ರತಿ ಆಟೋ ಸ್ಟ್ಯಾಂಡಿಂದ 100ಕ್ಕೆ 100% ಬರೋಕ್ಕಾಗಲ್ಲ, ನಮಗೆ ಅರ್ಥ ಆಗುತ್ತೆ. ಕೆಲವರು ಆ ಕಡೆ ಈ ಕಡೆ ಹೋಗಿರ್ತಾರೆ, ಆಯಿತಾ? ಒಂದೊಂದು ಆಟೋ ಸ್ಟ್ಯಾಂಡಿಂದ ಮಿನಿಮಮ್ 50ರಿಂದ 60% ಬರಬೇಕು. ಬಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಾರ್ಯಕ್ರಮ ಇರ್ತದೆ. ಅದೇ ಟೈಮಲ್ಲಿ I test ಇರ್ತದೆ, ಅದನ್ನು ಮಾಡಿಸ್ಕೊಂಡು ಹೋಗಬೇಕು. ಇದೊಂದು ದೊಡ್ಡದಾಗಿ ಮಾಡ್ತಾ ಇದ್ದೀವಿ ಕಾರ್ಯಕ್ರಮ. ಎಲ್ಲ ಆಟೋ ಡ್ರೈವರ್ಗಳು, ನೀವೆಲ್ಲ ಸಂಘದವರು, ಅಧ್ಯಕ್ಷರುಗಳು ಕೂಡ ಇದಕ್ಕೆ ಸಹಕರಿಸಬೇಕು. ನಿಮ್ಮ ಸಹಕಾರ ಬೇಕು. ನಾನು ಅದಕ್ಕೆ ಇವತ್ತು ಒಂದು ಪೂರ್ವಭಾವಿಯಾಗಿ ನಿಮ್ಮೆಲ್ಲರನ್ನೂ ಕರೆಸಿರ್ತಕ್ಕಂಥದ್ದು, ಆಯ್ತಾ?
ಖಂಡಿತ.
ಮಾಡ್ತೀರಾ ಅಧ್ಯಕ್ಷರೇ?
ಖಂಡಿತ ಸರ್, ಖಂಡಿತವಾಗ್ಲೂ ಸರ್.
ಹಾಂ, ಓಕೆ.
ಒಂದು ಸೆಕೆಂಡ್ ಸರ್.
ಒಂದು 700-800 ಜನರು ಸೇರಬೇಕು ಮಿನಿಮಮ್.
ಖಂಡಿತವಾಗ್ಲೂ ಸರ್.
ಪ್ರತಿ ಆಟೋ ಸ್ಟ್ಯಾಂಡಿಂದ ನಮ್ಗೆ ಪೂರ್ತಿ ಬೇಡ, ಒಂದು 50-60% ಬಂದರೆ ಸಾಕು.
700.
ಅದೇನು ಒಂದು ಗಂಟೆ ಕಾರ್ಯಕ್ರಮ ಅಷ್ಟೇ, ಒಂದು ಗಂಟೆ ಮತ್ತೆ ವಾಪಸ್ ಕಳಿಸ್ಬಿಡ್ತೀವಿ.
ಮಾಡ್ತೀನಿ.